Audio Jungle. Audio Jungle.
ಕೇಂದ್ರದ ಜಾತಿ ಗಣತಿ ಯಾಕೆ ಸ್ಟಾರ್ಟ್ ಮಾಡಿದ್ರು? ಇಲ್ಲಿ ತನ ಯಾಕೆ ಸುಮ್ಮಿದ್ರು? ಆ ಹದಿನಾಲ್ಕರಾಗ ಇವ್ರು ಅಧಿಕಾರಕ್ಕೆ ಬಂದ ಅಂದ್ರೆ ಅವಾಗಿನಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎ I C C ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಒತ್ತಾಯ ಮಾಡ್ತಾ ಇತ್ತು, ಕಾಸ್ಟ್ ಸೆನ್ಸಸ್ ಮಾಡಿ ಅಂತೇಳಿ. ಇಲ್ಲಿವರೆಗೆ ಮಾಡಿರ್ಲಿಲ್ಲ. ಈಗ ಮಾಡಿದಾರ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಯಾಕೆ ಮಾಡಿದಾರೆ ಅಂದ್ರೆ ಬಿಹಾರ್ ಚುನಾವಣೆ ಸಲುವಾಗಿ ಮಾಡಿದಾರೆ ಅಷ್ಟೇ. ಇವರು ಲೆಕ್ಕಾಚಾರ ಈಗ ಬಿಹಾರ್ ಚುನಾವಣೆ ಮೇಲೆ ಮತ್ತು ನಮ್ಮ ಒತ್ತಾಯ ಮೇಲೆ ಮಾಡಿದ್ದಾರೆ. ಇವರೇನು ಪ್ರೀತಿಯಿಂದ ಮಾಡಿದ್ದಲ್ಲ ಇದು, ನಮ್ಮ ಒತ್ತಾಯ ಪೂರ್ವಕವಾಗಿ ಇವತ್ತೊಂದು ದಿವಸ ಏನಿತ್ತು, ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರ ಒತ್ತಾಯ ಮೇರೆಗೆ ಇವತ್ತೊಂದು ದಿವಸ ಕಾಸ್ಟ್ ಸೆನ್ಸಸ್ ಮಾಡ್ತದೆ. ಒಮ್ಮಿಂದೊಮ್ಮೆ ಇಷ್ಟು ದಿವಸ ಮಲಗಿದವರು ಈಗ ಎದ್ದು ಕೂತು ಬಿಹಾರ್ ಚುನಾವಣೆ ಬಂದದಲ್ಲ, ಆ ಚುನಾವಣೆ ಸಲುವಾಗಿ ಈಗ ಮಾಡಿದ್ದಾರೆ. ಅದು ಏನೇ ಇರಲಿ ಸ್ವಾಗತಿಸ್ತೇವೆ. ಅತಿ ಬೇಗ ಬೇಗ ಆಗ್ಬೇಕು ಅದು. ಒಂದು ಆರು ತಿಂಗಳಲ್ಲಿ ಅದು ಮುಗಿಬೇಕು. ಸೆನ್ಸಸ್ಸು, ಕಾಸ್ಟ್ ಸೆನ್ಸಸ್ಸು ಮತ್ತು ಸೆನ್ಸಸ್ಸು ಜೊತೆಗೆ ಮಾಡ್ತೀವಿ ಅಂತ ಹೇಳಿದಾರೆ. ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ನಮ್ಮ ಒತ್ತಾಯ ಅದು.